ನಾನು ಪ್ರಶ್ನೆ ಕೇಳಿದ್ದೆ, ಬುಡಕಟ್ಟು ಮತ್ತು ವನವಾಸಿ ಜನಾಂಗದ ಪ್ರದೇಶಗಳಲ್ಲಿರುವ ಚಿಕ್ಕ ಚಿಕ್ಕ ಪೂಜಾ ಸ್ಥಳಗಳಿಗೆ ಗುಡಿ ನಿರ್ಮಾಣ ಮಾಡಲು ಅನುದಾನ ಬಿಡುಗಡೆ ಮಾಡುವ ಯೋಜನೆ ಸರ್ಕಾರದ ಮುಂದೆ ಇದೆಯೇ ಅನ್ನುವಂಥ ಪ್ರಶ್ನೆಯನ್ನ ಕೇಳಿದ್ದೆ ಸನ್ಮಾನ್ಯ ಸಭಾಪತಿಗಳೇ. ಸಚಿವರು ಉತ್ತರ ಕೊಟ್ಟಿದ್ದಾರೆ, ಈಗಾಗಲೇ ಶಾಸಕರ ಅನುದಾನದಲ್ಲಿದೆ ಮತ್ತು T S P S P ಅನುದಾನದಲ್ಲಿದೆ ಅಂತ. ನನ್ನ ಪ್ರಶ್ನೆ ಸನ್ಮಾನ್ಯ ಸಭಾಪತಿಗಳೇ, ಯಾರೆಲ್ಲ ಬುಡಕಟ್ಟು ಜನಾಂಗದವ್ರು ಇರ್ತಾರೋ ಅವರೆಲ್ಲರೂ ಕಾಡಿನ ಪ್ರದೇಶದಲ್ಲಿ ವಾಸ ಮಾಡ್ತಾರೆ. ಅವರ ಮನೆಗೆ ಹೇಗೆ ವಸತಿಗೆ ಸ್ಥಳ ಇಲ್ವೋ ಹಾಗೆ ಅವರ ಸಣ್ಣ ಪುಟ್ಟ ಪೂಜಾ ಸ್ಥಳಗಳಿಗೂ ಅಲ್ಲಿ ಸ್ಥಳ ಇರೋದಿಲ್ಲ. ಈಗಾಗಲೇ ಅರಣ್ಯ ಹಕ್ಕು ಕಾಯ್ದೆನಲ್ಲಿ ಏನು ಹಕ್ಕುಪತ್ರ ಕೊಡುವ ಪ್ರಕ್ರಿಯೆ ಇತ್ತು, ಅದು ಕೂಡ ಪೂರ್ತಿಯಾಗಿ ನಿಂತಿದೆ, ಆ ಸಮಿತಿಯಲ್ಲಿ ಕೋರಂ ಇಲ್ಲ ಅನ್ನೋ ಕಾರಣ. ಹೀಗಾಗಿ ಹಕ್ಕುಪತ್ರ ಕೂಡ ಸಿಗ್ತಾ ಇಲ್ಲ. ಜಿ ಪಿ ಎಸ್ ಜಾಗದಲ್ಲೂ ಅವರು ಸಣ್ಣ ಪುಟ್ಟ ಮಂದಿರ ಗುಡಿಗಳನ್ನ ನಿರ್ಮಾಣ ಮಾಡುವ ಮಾಡುವುದು ಕಷ್ಟ ಆಗುತ್ತೆ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಐವತ್ತರಷ್ಟು ಬುಡಕಟ್ಟು ಜನಾಂಗ ಇರ್ತಾರೆ ಸನ್ಮಾನ್ಯ ಸಭಾಪತಿಗಳೇ. ಅದರಲ್ಲಿ ನಲವತ್ತೆಂಟಕ್ಕೂ ಹೆಚ್ಚು ಜನಾಂಗಗಳು ಕಾಡಿನಲ್ಲಿ ಇರ್ತಾರೆ. ಅವರಿರುವ ಅವ್ರ ಗುಡಿಸಲಿನ ಪಕ್ಕದಲ್ಲಿ ಚಿಕ್ಕ ಚಿಕ್ಕ ಮರದ ಕೆಳಗಡೆ ಕಲ್ಲು ಅಥವಾ ಇತ್ಯಾದಿ ಇಟ್ಟು ಪೂಜೆ ಮಾಡ್ತಾರೆ. ಅವರ ಶ್ರದ್ಧೆ ಕೂಡ ಅಷ್ಟೇ ಅದು ಗಂಭೀರವಾಗಿರುತ್ತೆ. ನಾನೊಂದು ಮೂರ್ನಾಲ್ಕು ಉದಾಹರಣೆ ಹೇಳೋದಾದ್ರೆ, ಈ ಉತ್ತರ ಕನ್ನಡದಲ್ಲಿ ಇಡೀ ಜಿಲ್ಲೆಯ ಸಿದ್ದಿ ಸಮುದಾಯಕ್ಕಾಗಿ ಒಂದೇ ಒಂದು ಪೂಜಾ ಸ್ಥಳ ಇರುವಂತದ್ದು, ಅದು ಸಿದ್ಧಿನಾಥ್ ಅಂತ.
ಬರ್ರಿ.
ಪುಟ್ಟ ಒಂದು ಕಲ್ಲಿಟ್ಟಿದ್ದಾರೆ, ಬಹಳ ವರ್ಷಗಳಿಂದ ಪೂಜೆ ಮಾಡ್ಕೊಂಡು ಬರ್ತಾರೆ.
ಲಾಟ್ ಕುಂತಾರ ವೆಂಕಣ್ಣ ಲಾಟ್ ಕುಂತಾರ.
ಅದಕ್ಕೊಂದು ಸಭಾಭವನ ಸರ್ಕಾರ ಇದೇ ರೀತಿಯಾಗಿ ಶಾಸಕರ ಅನುದಾನದಲ್ಲಿ ಕಟ್ಟಿದೆ. ಅದರ ಆಡಳಿತ ನೋಡ್ಲಿಕ್ಕೆ ನಮ್ಗೆ ವಹಿಸ್ಕೊಟ್ಟಿಲ್ಲ. ಎರಡನೇದಾಗಿ ಸರ್ಕಾರಕ್ಕೆಲ್ಲ ಅದಿದೆ, ನಾವೇನಾದ್ರೂ ಬಳಕೆ ಮಾಡ್ಬೇಕಂದ್ರೆ ಅನುಮತಿ ತಗೊಂಡು ಬಳಕೆ ಮಾಡೋಕೆ ಈ ಸ್ಥಿತಿಯಲ್ಲಿ ಇದೆ. ಈಗ ಇನ್ನು ಅನೇಕ ನಾನಿಲ್ಲಿ ಉಲ್ಲೇಖ ಮಾಡ್ತೇನೆ. ಬೇರೆ ಬೇರೆ ಜನಾಂಗದ ಪೂಜಾ ಸ್ಥಳಗಳ ಬಗ್ಗೆ ಉಲ್ಲೇಖ ಮಾಡೋದಾದ್ರೆ, ನಾವು ಕೊಡಗಿಗೆ ಹೋದ್ರೆ ಅಲ್ಲಿ ಕುದುರೆ ಹಬ್ಬ ಅಂತ ಜೇನು ಕುರುಬ ಜನ ಎಲ್ಲ ಮಾಡ್ತಾರೆ. ಅದು ಪೊನ್ನಂ ಗೋಣಿಕೊಪ್ಪಲ ತಾಲೂಕಲ್ಲಿ ಬರುತ್ತೆ. ಹಾಗೆ ಸೋಲಿಗರು ಜಡೇಸ್ವಾಮಿ ಪೂಜೆ ಮಾಡ್ತಾರೆ, ಕೊರಗ ಜನ ಪೂಜೆ ಮಾಡುವಂತ ಕೊರಗ ಜನಾಂಗ, ಹಾಗೆ ಗುರುಸಿದ್ಧ, ವಿಠಲ, ಮಾಗಳಿ, ಕಾರಯ್ಯ, ಬಿಲ್ಲಯ್ಯ, ಭೂಮಿವೀರ, ಮಹದೇಶ್ವರ, ಈ ತರ ಜಡೇಸ್ವಾಮಿ ಸೇರಿದಂತೆ ಅನೇಕ ಕಾಡಿನ ಜನ ಪೂಜೆ ಮಾಡುವಂತ ಸಾಂಪ್ರದಾಯಿಕ ದೇವಸ್ಥಾನಗಳು. ಯಾವ ಒಂದೇ ಒಂದು ಈ ಗುಡಿಗಳಿಗೂ ಸರ್ಕಾರದ ಅನುದಾನ ಹಾಕಿ ನಾವು ಚಿಕ್ಕ ಗುಡಿಗಳು ಕಟ್ಟಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಆ ರೀತಿ ಏನಾದರೂ ಯೋಜನೆ ಮಾಡುವ ಯೋಜನೆ ಸರ್ಕಾರ ಬಂದಿದೆ ಅಂತೇಳಿ ನಾನು ಸನ್ಮಾನ್ಯ ಸಚಿವರಿಗೆ ಕೇಳಲಿಕ್ಕೆ ಬಯಸ್ತೇನೆ.
ಸಚಿವರು.